ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್, ಹೇಗಿದ್ದೀರಾ?
ಮೇಡಮ್ ಸೂಪರ್ ಇದ್ದೀನಿ, ನೀವು ಹೇಗಿದ್ದೀರಾ ಮೇಡಮ್?
ಎಷ್ಟು ಚೆನ್ನಾಗಿದ್ದೀನಿ ಸರ್.
ಮೇಡಮ್ ಬನ್ನಿ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ,
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗ್ತದೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಜದ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರಿವರೆಗೂ ಪ್ರತಿಯೊಂದು ವೆರೈಟಿನೂ ಸಿಕ್ಕತ್ತೆ ನಿಮಗೆ. ಮೈಸೂರು ಸಿಲ್ಕ್ ಕ್ರೇಪ್ ಆಗ್ಬೋದು, ಎಲ್ಲ ವೆರೈಟೀಸ್ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಹತ್ತು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ.
ಮಸ್ತ್ ಮಸ್ತ್ ಐಟಮ್ ಇದು. ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ ಮೇಡಮ್.
ವಾವ್,
ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಸಿಕ್ಕತ್ತೆ ಇದ್ರಲ್ಲಿ.
ಗ್ರ್ಯಾಂಡ್ ರೇಷ್ಮೆ ಸೀರೆ ಸೆಗ್ಮೆಂಟ್ ಇದು ತುಂಬ ಚೆನ್ನಾಗಿದೆ ನೋಡಿ.
ಬ್ಯೂಟಿಫುಲ್ ಆಗಿದೆ ಮೇಡಮ್ ಸಾರಿ ನೋಡಿ. ಕಲರ್ ಆಗ್ಬೋದು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಮಸ್ತಿದೆ. ಕಲರ್ಸ್ಗಳಂತೂ ಸಖತ್ತಾಗಿ ಬರುತ್ತೆ ಮೇಡಮ್. ಎಲ್ಲ ಕಲರ್ಸ್ಗಳು ಹಾಗೆ ತೋರಿಸ್ತಾ ಹೋಗ್ತೀವಿ, ನೋಡ್ತಾ ಹೋಗಿ ನೋಡಿ. ಇದನ್ನು ಈಗ ಜಸ್ಟ್ ಫ್ರೆಶ್ ಪೀಸ್ ಮೇಡಮ್, ನಿಮ್ಮ ಮುಂದೆ ಕಟ್ಟು ಓಪನ್ ಮಾಡಿದ್ನಲ್ಲ ಅದಕ್ಕೆ ಆ ಥರ ಫೀಲ್ ಆಗುತ್ತೆ ನೋಡಿ ಮೇಡಮ್. ಇದೆಲ್ಲ ಬಂದು ನಿಮಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನೋಡಿ.
ಹ್ಞೂ
ಎಲ್ಲ ಹೊಸ ಸ್ಟೈಲ್ ಡಿಸೈನರ್ ವೇರ್ ಬರುತ್ತೆ, ಕಂಪ್ಲೀಟ್ ಫ್ಯಾನ್ಸಿ ವೆರೈಟೀಸ್ ನೋಡಿ. ಸೂಪರ್ ಸೆಲೆಕ್ಷನ್, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ರ ಬೆಲೆ ಬಂದು ನಿಮಗೆ ಟೆನ್ ತೌಸಂಡಿಂದ ಟ್ವೆಂಟಿ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಮೇಡಮ್ ಅಂದರೆ ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ, ಅಂದರೆ ಮಿಸ್ ಮ್ಯಾಚ್ ಮಾಡಿ ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ನಾವು ನಿಮಗೆ thousand five hundred rupees worth ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಕಲೆಕ್ಷನ್ಸ್ ಇಷ್ಟ ಆಯ್ತಾ ಈಗಲೇ ಬಂದು ಪರ್ಚೇಸ್.
ಈಗ ನಾನು ನಿಮ್ಗೆ ಒಂದು ಟಿಶ್ಯೂ ಸಾರಿ ತೋರಿಸ್ತಾ ಇದ್ದೀನಿ.
ಹ್ಞೂ
Bridal tissue pure Kanchipuram saree with silk mark tag ಕೂಡ ಬಂದ್ಬಿಡುತ್ತೆ ಮೇಡಮ್. ಇದು ಬೆಲೆ ಈ ಸಲ ನಾನು ನಿಮಗೆ ತುಂಬ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ, ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಮೇಡಮ್. ಈ ಸಲ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ವೆರೈಟಿ ಹೆಂಗಿದೆ ಮೇಡಮ್. ಹತ್ತು ಸಾವಿರ ರೂಪಾಯಿ ಅಂದರೆ ಟಿಶ್ಯೂ ಸಾರಿ ನಿಮಗೆ ಸಿಕ್ಬಿಡುತ್ತೆ.
ವಾವ್.
ಜೊತೆಗೆ ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಡಿಸ್ಕೌಂಟ್ ಕೂಡ ಸಿಕ್ಕುತ್ತೆ.
ಹ್ಞೂ
ಹಾಗಾಗಿ ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ನೋಡಿ ವೆರೈಟಿ ಮಾತ್ರ ಸಕ್ಕತ್ತ ಮೇಡಮ್. ದಯವಿಟ್ಟು ಸಿಲ್ಕ್ ಮಾರ್ಕ್ ಟ್ಯಾಗ್ನ ಮಾಡಿಬಿಡಿ ಮೇಡಮ್ ಹಾಗೆ, <laughs> ಯಾಕಂತಂದ್ರೆ ನಮ್ಮ ಕಸ್ಟಮರ್ಗೆ ಅದು ಗೊತ್ತಾಗಬೇಕು.
ಇಲ್ಲ, ಸಾರಿ ಸರ್, ನಾನು ಈ ಸೀರೆನ ಈ ಶೈನಿಂಗ್ನ ನೋಡ್ತಾ ಇದ್ದೆ.
ಪ್ಯೂರ್ <laughs> ಇರ್ಲಿ ಇರ್ಲಿ ಮೇಡಮ್, ಇರ್ಲಿ ಮೇಡಮ್.
ಒಂದ್ ಕಡೆ ಗೋಲ್ಡ್ ಕಾಣುತ್ತೆ, ಇನ್ನೊಂದ್ ಒಂದ್ ಕಡೆ ಬ್ಲೂ ಕಾಣಿಸ್ತಾ ಇದೆಯಲ್ಲ, ಸೊ that I'm like ಅದನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ.
ಹೌದು ನೋಡಿ, ಇದು ಕಂಪ್ಲೀಟ್ಲಿ ಪ್ಯೂರ್
ನಾನು ಸಿಲ್ಕ್ ಮಾರ್ಕ್ ಟ್ಯಾಗ್ನ ಮರ್ತು ಬಿಟ್ಟೆ, My fault.
ನೋಡಿ.
Like ನೋಡಿ, ಇದು ಸೀರೆ ನಿಮಗೂ ಕಾಣುತ್ತೆ ಅನ್ಸುತ್ತೆ, ವಿಡಿಯೋದಲ್ಲಿ ಕಾಣ್ತಾ ಇದೆ.
ಹೌದು
ಎಸ್, ಒಂದು ಕಡೆ ಬ್ಲೂ ಕಾಣಿಸ್ತಾ ಇದೆ, ಇನ್ನೊಂದ್ ಕಡೆ ಗೋಲ್ಡನ್ ಕಾಣಿಸ್ತಾ ಇದೆ.
ಶೇಡಿಂಗ್ ಕಲರ್ಸು ಸಖತ್ತಿದೆ ಮೇಡಮ್ ಸಾರಿ ನೋಡಿ.
ಕಾಂಟ್ರಾಸ್ಟು ಬರುತ್ತೆ, ಸೆಲ್ಫು ಇದೆ, ಎಲ್ಲ ವೆರೈಟಿ.
lavender my favourite. ಇದನ್ನು ಕೂಡ ಕನ್ಸಿಡರ್ ಮಾಡಿ ಫ್ರೆಂಡ್ಸ್. ಯಾರಿಗಾರು ವೆಡ್ಡಿಂಗ್ ಎಲ್ಲ ಇದೆ, ಬ್ರೈಡಲ್ ಯಾರಾದರೂ ಇದ್ದೀರಾ, ಫ್ಯೂಚರ್ ಬ್ರೈಡಲ್ ವೆಡ್ಡಿಂಗ್ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನೋಡ್ತಾ ಇದ್ದೀರಾ ಅಂದರೆ just consider this colour, beautiful ಆಗಿದೆ.
ಕಲರ್ಸು ಅಷ್ಟೇ, ಡಿಸೈನು ಅಷ್ಟೇ ಮೇಡಮ್, ಭಾಳ ಭಾಳ ಚೆನ್ನಾಗಿ ಬರುತ್ತೆ ವೆರೈಟಿ.
ಆ್ಯಂಡ್ ಯಾರಾದರೂ ಈ ಸ್ಯಾರಿನ ನೀವು ತೊಗೊಂಡ್ರಿ ಅಂದರೆ ಜಸ್ಟ್ ಕಮೆಂಟ್ ಮೀ, ನೀವು ಹೇಳಿದ ಕಲೆಕ್ಷನ್ನ ತೊಗೊಂಡೆ ಅಂತ ನಾನು ಕೂಡ ಹ್ಯಾಪಿ ಆಗಿರ್ತೀನಿ.
ಹೌದು
ಆ್ಯಂಡ್ ಈ ವೆರೈಟೀಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful celebrity brocade saree with contrast madam. ಸಖತ್ತಾಗಿದೆ ಸಾರಿ, ರಿಸೆಪ್ಷನ್ಗಂತೂ ಭಾಳ ಚೆನ್ನಾಗಿದೆ ಮೇಡಮ್ ಸಾರಿ. ಇದು ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ಮೇಡಮ್. ಇದರಲ್ಲಿ ಸೆಲ್ಫು ಕಾಂಟ್ರಾಸ್ಟು ಅಂದ್ಕೊಂಡು ಸಾಕಷ್ಟು ವೆರೈಟಿ ಬರುತ್ತೆ ಮೇಡಮ್. ಫಸ್ಟು ಸೆಲ್ಫ್ ತೋರಿಸ್ಬಿಡ್ತೀನಿ, ಯಾಕಂದರೆ ಇವಾಗ ಸೆಲ್ಫ್ ಟ್ರೆಂಡ್ ಆಗಿದೆ ಮೇಡಮ್.
ಹ್ಞೂ ಐ ಈ ಸೀರೆ ಸೂಪರ್ ಆಗಿದೆ.
ಸೆಲ್ಫ್ ಜಾಸ್ತಿ ಓಡ್ತಾ ಇದೆ, ಅದಕ್ಕೆ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ವೆರೈಟೀಸ್ಗಳು ಎಲ್ಲ ಥರ ವೆರೈಟಿನೂ ಇಟ್ಟಿದ್ದೀನಿ ಮೇಡಮ್.
ಓಕೆ, ಪಿಸ್ತಾ ಗ್ರೀನ್ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಸೆಲ್ಫಲ್ಲೂ ಕೂಡ ಫುಲ್ ಕಲರ್ಸ್ ಇದೆ, ನಿಮಗೆ ಕಾಂಟ್ರಾಸ್ಟಲ್ಲೂ ಕೂಡ ಫುಲ್ ಕಲರ್ಸ್ ಇದೆ ಮೇಡಮ್.
ಹಾಂ, ಓಕೆ,
ಎರಡರಲ್ಲೂ ವೆರೈಟಿ ಸಿಕ್ಕತ್ತೆ ನೋಡಿ. ಇದು ಕಾಂಟ್ರಾಸ್ಟ್ ಸ್ಟಾರ್ಟ್ ಮಾಡ್ತೀನಿ ಈಗ ನೋಡಿ, ಇದು Contrast ನೋಡಿ, ಎಲ್ಲ ವೆರೈಟಿನಲ್ಲೂ ಕಲರ್ ಸಿಕ್ಕತ್ತೆ ಮೇಡಮ್.
all time favourite red colour combination.
ನೋಡಿ ಒಂದಕ್ಕಿಂತ ಒಂದು ನೋಡಿ ಮೇಡಮ್, ಬಾಟಲ್ಗೆ ಎಲ್ಲರೂ ಇಷ್ಟಪಟ್ಟು ಉಡಂಥ ಸಾರಿ ನೋಡಿ.
ಹೌದು, ಏನೇ ಇದು ಓಲ್ಡ್ ಕಲರ್ ಹಂಗೆ ಹಿಂಗೆ ಅಂದ್ರೂ ಫೈನಲಿ ಇದಕ್ಕೆ ಬಂದ್ಬಿಡ್ತಾರಲ್ಲ ಸರ್ ಜನಗಳು.
Yes madam, old is gold.
S
ಯಾವತ್ತಿಗೂ ಕೂಡ ಓಲ್ಡ್ is gold ಅನ್ನೋ ಹಾಗೆ ಮುಂಚೆ ಏನು ಉಡ್ತಿದ್ರು ಸಾರಿ ಅದೇ ಸಾರಿ ಇವಾಗ ಟ್ರೆಂಡ್ ಆಗಿದೆ.
ಎಸ್ ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ. ಇದು ಆ್ಯಕ್ಚುಲಿ ಸೆಲೆಬ್ರಿಟಿ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೆರೈಟಿ ಅಷ್ಟು ಚೆನ್ನಾಗಿದೆ ಮೇಡಮ್. ಇದು ಸೆಲೆಬ್ರಿಟಿ ಥರನೇ ಬರುತ್ತೆ, ಅಷ್ಟು ವೆರೈಟಿ ಆಗಿದೆ, ತುಂಬ ರಿಚ್ ಲುಕ್ಕು.
ಹಾಂ ಹಾಂ,
ಬೆಲೆ ಬಂದು ಮೇಡಮ್ ನಿಮಗಿದು ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿಗೂ ವೆರೈಟಿ ಸಿಗುತ್ತದೆ.
ಹದಿನೈದರಿಂದ ಅರವತ್ತು.
ಹದಿನೈದು ಸಾವಿರ ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ವೆರೈಟಿ ಸಿಕ್ಕುತ್ತೆ.
ಓಕೆ,
ವೆರೈಟೀಸ್ ಅಂತೂ ಮೇಡಮ್ ನಾನು ರಿಯಲ್ ಆಗಿ ಹೇಳ್ತೀನಿ, ಸಖತ್ತಾಗಿದೆ ಮೇಡಮ್ ಸೆಲೆಕ್ಷನ್ಸ್.
ವಾಹ್, ಗ್ರ್ಯಾಂಡ್ ಆಗಿದೆ ಸರ್.
ನೋಡಿ ಮೇಡಮ್ ಕಲರ್ಸ್ಗಳು ನೋಡಿ ಮೇಡಮ್, ಹಾಗೆ ವಿತ್ ಸಿಲ್ಕ್ ಮಾಡಿ ಟ್ಯಾಗ್ ಕೂಡ ಬಂದ್ಬಿಡುತ್ತೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಸಹ ನಿಮಗೆ ಸಿಕ್ಬಿಡುತ್ತೆ.
Pure Kanchipuram with silk mark tag ಕೂಡ ಬರುತ್ತೆ ನೋಡಿ ಮೇಡಮ್. ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಪ್ಯೂರ್ ಕಾಂಚೀಪುರಂ ಸೂಪರ್ ಸಾರಿ ನೋಡಿ, ಯಾವ್ದು ಬೇಕಾದ್ರೂ ಬಂದು ಬೈ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನೋಡಿ,
ಹ್ಞೂ
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ತುಂಬಾ ವೆರೈಟಿ ಆಗಿದೆ ನೋಡಿ. ಕಂಪ್ಲೀಟ್ ಫ್ಯಾನ್ಸಿ ನೋಡಿ, ಇದೆಲ್ಲ ಮಸ್ತ್ ಐಟಮ್ ಬರುತ್ತೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ beautiful celebrity tissue saree
yes, so friends, ಯಾರಿಗಾರು ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ಬನ್ನಿ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ಲಿ ಡಿಸೈನರ್ ವೇರ್ಸ್ ಅಂದರೆ completely fancy varieties, grand varieties, reception wearable pure Kanchipuram with silk mark ಟ್ಯಾಗುಳ್ಳ ಸಾರೀಸ್ನ ಇವತ್ತಿನ ಬೆಲೆಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತಿನ ಬೆಲೆ ಬಂದು ನಿಮಗೆ ಹತ್ತರಿಂದ ಅರವತ್ತು ಸಾವಿರ ರೂಪಾಯಿಗೆ ತೋರಿಸ್ತೀನಿ.
ಓಕೆ,
ದಯವಿಟ್ಟು ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡುತ್ತೆ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.